ಈಗ ಹದಿನೈದನೇ ತಾರೀಕಿಗೆ ಸೆಷನ್ ಪ್ರಾರಂಭ ಮಾಡ್ತೀವಿ ಅಂತೇಳಿ, ಹದಿನೈದನೇ ತಾರೀಕಿಗೆ ಅಧಿವೇಶನ ಕರಿತೀವಿ ಅಂತೇಳಿ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಈಗಾಗಲೇ ಸುಮಾರು ಸರ್ಕಾರ ಬಂದು ಒಂದು ವರ್ಷಗಳ ಕಾಲ ಕಳೆದಿದೆ. ಒಂದು ವರ್ಷದಿಂದ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರೈತರ ಬಗ್ಗೆ ಮಾತನಾಡ್ತಾ ಇಲ್ಲ. ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ಈ ರಾಜ್ಯದ ಮತ್ತು ಈ ದೇಶದ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು ಮೋದಿಯವರು ಬೇಷರತ್ತಾಗಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕು, ಅಲ್ಲಿವರೆಗೆ ನಾವು ರೈತರ ಸಂಪೂರ್ಣ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು ಮೂರು ಕೃಷಿ ಕಾಯ್ದೆಗಳನ್ನು ಬೇಷರತ್ತಾಗಿ ತಪ್ಪಾಯಿತು ಅಂತೇಳಿ ವಾಪಸ್ ತಕೊಂಡ್ರು. ತಕೊಂಡ ಮೇಲೆ ಆ ಕಾಯ್ದೆಗಳನ್ನು ರಾಜ್ಯಗಳಿಗೆ ಕಳಿಸಿಕೊಟ್ರು. ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ಇದೆ. ಇವರು ಒಂದು ವರ್ಷ ಅಧಿಕಾರಗಳು ಕಳೆದ್ಬಿಟ್ರು. ಯಾವಾಗ ಬಿ ಜೆ ಪಿ ಸರ್ಕಾರಕ್ಕೆ ಧಿಕ್ಕಾರ ಹಾಕಿರ್ತಕ್ಕಂಥ ಮುಖ್ಯಮಂತ್ರಿಗಳು ಒಂದು ವರ್ಷ ಕಳೆದ್ರೂ ಮೂರು ಕೃಷಿ ಕಾಯ್ದೆಗಳನ್ನು ಯಾಕೆ ತಗೊಳ್ತಾ ಇಲ್ಲ? ಇದರ ಹಿಂದಿನ ಉದ್ದೇಶ ಏನಾದ? ಈ ರಾಜ್ಯ ಮತ್ತು ಬೆಂಗಳೂರಿನ ಸುತ್ತಮುತ್ತ ಭೂ ಕಬಳಿಕೆ ಮಾಡತಕ್ಕಂಥ ಹುನ್ನಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಅಡಗಿದೆಯಾ ಎಂತಕ್ಕಂಥ ಏನಪ್ಪ ಅಂದ್ರೆ ಒಂದು ನಿಗೂಢವಾದ ಒಂದು ಪ್ರಶ್ನೆ ನಮ್ಮನ್ನು ರೈತರನ್ನು ಕಾಡಕತ್ತ. ಅದಕ್ಕೆ ಮತ್ತೆ ಇನ್ನೊಂದೇನಂದ್ರೆ, ರಾಜ್ಯದ ನೀರಾವರಿ ಯೋಜನೆಗಳನ್ನು ಸಂಪೂರ್ಣವಾಗಿ ಸರ್ಕಾರ ಮರೆತು ಬಿಟ್ಟಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಖುದ್ದು ನೀರಾವರಿ ಮಂತ್ರಿಗಳು ಯಾವೊಂದು ಜಿಲ್ಲೆಗೂ ಭೇಟಿ ಕೊಡ್ತಾ ಇಲ್ಲ. ಉದಾಹರಣೆಗೆ ಏನಪ್ಪ ಅಂತಂದ್ರೆ, ಭದ್ರಾ ಮೇಲ್ದಂಡೆ ನಾಲ್ಕು ಸಾವಿರದ ಏಳ್ನೂರ ಐವತ್ತಾರು ಕೋಟಿಯನ್ನು ಬಜೆಟ್ನಲ್ಲಿ ಮೀಸಲಿಟ್ಟೇನೆ ಅಂತೇಳಿ ದೇಶದ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಈ ರಾಜ್ಯದ ನೀರಾವರಿ ಮಂತ್ರಿಗಳು ಅದ್ರ ಬಗ್ಗೆ ಒಂದು ದಿನ ಮಾತಾಡಕ್ಕೆ ತಯಾರಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳನ್ನು ನಾನು ಒತ್ತಾಯ ಮಾಡ್ತೀನಿ, ತಕ್ಷಣನೇ ನೀರಾವರಿ ಮಂತ್ರಿಗಳನ್ನು ರಾಜೀನಾಮೆ ಪಡಿಕೋಬೇಕು. ಆ ಯಾರು ಇಂಟ್ರೆಸ್ಟೆಡ್ ಆರ ಈ ರಾಜ್ಯದಲ್ಲಿ, ಯಾರು ರೈತರ ಬಗ್ಗೆ ಕಾಳಜಿ ಉಳ್ಳಂಥ ಸಚಿವರು ಅದಾರ ಅಂಥವರಿಗೆ ಆ ಒಂದು ಖಾತೆಯನ್ನು ಜವಾಬ್ದಾರಿಯನ್ನು ವಹಿಸಬೇಕು.
ಹಾಗಾದರೆ ರೈತರು ಈ ದೇಶದ ಬೆನ್ನೆಲುಬು ಅನ್ನೋದು ಬರೀ ಭಾಷಣಕ್ಕೆ ಮಾತ್ರನಾ?
ಭಾಷಣಕ್ಕೆ ಮಾತ್ರನೇ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಕ್ಕಂಥದ್ದನ್ನು ಮೇಲ್ನೋಟಕ್ಕೆ ಕ ಸಾಬೀತಾಗಿ ಹೋಗ್ಬಿಟ್ಟಿದೆ. ಯಾಕೆ ಸಾಬೀತಾಗಿದೆ ಅಂದ್ರೆ ಒಂದು ವರ್ಷ ಆಯಿತು, ಅದ್ರ ಬಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಚಕಾರ ಕೂಡ ಎತ್ತಾ ಇಲ್ಲ. ಉದಾಹರಣೆಗೆ ಏನಂದ್ರೆ, ದೇವನಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮವರೇ ಆದಂಥ ರೈತ ಸಂಘದವರು ಮೊನ್ನೆ ಇಪ್ಪತ್ತು ಎಕರೆ ಸುಮಾರು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಗೋಮಾಳ ಜಮೀನನ್ನು ಕೊಳ್ಳೆ ಹೊಡೆದಾರೆ. ಅದು ಖುದ್ದು ಅವ್ರದೇ ಕಂದಾಯ ಮಂತ್ರಿಗಳು ಅವ್ರನ್ನ ಆದೇಶನ ಮಾಡಿದ್ದಾರೆ, ಇದು ತಪ್ಪದ, ವಿತ್ಡ್ರಾ ಮಾಡ್ತೀವಿ ನಾವು ಅಂತ.
ಇವರು ಭೂಮಿನ ಕೊಳ್ಳೆ ಹೊಡೆಯೋದಕ್ಕೋಸ್ಕರನೇ ಈ ಈ ಭೂ ಒಡೆತನ ಕಾಯ್ದೆಯನ್ನು ಹಿಂಪಡೆಯಲಿಕ್ಕೆ ಆಗ್ತಾ ಇಲ್ಲ ಇವರು.
ಬಟ್ ಎಲ್ಲೋ ಒಂದು ಕಡೆ C M D C M ಕುರ್ಚಿ ಕಿತ್ತಾಟದಲ್ಲಿ ಇದಾಗಿ ರೈತರನ್ನ ಎಲ್ಲೋ ಒಂದು ಕಡೆ ಸೈಡಿಗೆ ತಳ್ತಾ ಇದ್ದಾರೆ. ರೈತರ ಕಷ್ಟಕ್ಕೆ ನೆರವಾಗ್ತಲ್ವಾ?
ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ.